ತಿಂಡಿ ತಿನ್ನೋಣ ಗಾಯ್ಸ್, ಹೊಟ್ಟೆ ಹಸಿತಾ ಇದೆ. ಈಗ ಆಲ್ರೆಡಿ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಕಾಲು, ಹನ್ನೊಂದು ಕಾಲಾಗಿದೆ. ಕೇಸರಿ ಬಾತ್ ಮತ್ತು ಅವಲಕ್ಕಿ ಪುಳಿಯೋಗರೆ ಅಂತಾರಲ್ಲ. Hi guys, welcome to Kavya Kurubas YouTube channel. ಇವತ್ತು ಮದುವೆ ಆಗಿ ಒನ್ ಮಂತ್ ಕಂಪ್ಲೀಟ್ ಆಗಿದೆ. ಸೊ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೊರಗಡೆ ತಿಂಡಿ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರೆ ಆನ್ the way. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಆ್ಯಂಡ್ ಇನ್ನೇನು ಅಂದರೆ ಇವಾಗ ಹೋಗ್ಬಿಟ್ಟು ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು. ಬರ್ತೀನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ವೀಡಿಯೋ ಆದರೆ ಕ್ಲಿಪ್ಪಿಂಗ್ ತಗೋತೀನಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳಿದ್ದೆ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ, ಯಾರು ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ ಗಾಯ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, Kavya Kurubas YouTube ಚಾನಲ್ಗೆ. ಇವತ್ತು ಇವತ್ತೊಂದು ಮಂತ್ ಹಿಂದೆ ಗಾಡ್ ಎಂಥ ಗಡಿಬಿಡಿ. ಸೊ ಇವತ್ತು ಒಂದು ಮಂತ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಸೊ ದೇವಸ್ಥಾನಕ್ಕೆ ಹೋಗಿ ಮುಂದೆ ಮುಂದಿನ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಅಷ್ಟೇ ಗಾಯ್ಸ್. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೋಡೋಣ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್. ಗಾಯ್ಸ್ ಏನು ಗೊತ್ತಾ, ಇನ್ನು ಐದೇ ನಿಮಿಷ, ಇನ್ನು ಐದು ನಿಮಿಷ ಆಗ್ಬಿಟ್ಟಿದ್ರೆ ನಮಗೆ ದೇವರೇ ಸಿಗ್ತಿರ್ಲಿಲ್ಲ, ಲಾಕ್ ಮಾಡಿಬಿಡ್ತಿದ್ರು. ಹನ್ನೊಂದು ಗಂಟೆಗೆ ಲಾಸ್ಟು. ಸೊ ವಿನಾಯಕನ ನೋಡಿ ದರ್ಶನ ಮಾಡಿ ಖುಷಿ ಆಯಿತು. ಏನು ಹೇಳು, ಇವತ್ತು ಒಂದು ಮಂತು ಮದುವೆ ಆಗಿ ಮಾತಾಡಬೇಕು ನನ್ನ ಚಾನಲಲ್ಲಿ. ಏನೋ ಮಾತಾಡೋದೇ ಇಲ್ಲ ಗೈಸ್, ಕಮೆಂಟ್ ಮಾಡಿ. ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಇವಾಗ ತಿಂಡಿ ತಿನ್ನೋಕೆ ಬಂದಿದ್ದೀವಿ ಗಾಯ್ಸ್. ಇಲ್ಲಂತೂ ಹೆವಿ ರಶ್, ಯಾವಾಗಲೂ ರಶ್ ಇಲ್ಲಿ ನನ್ನ ಚಾನಲಲ್ಲಿ.
ತುಂಬ ಹೋಟ್ಲು ತುಂಬ ಚೆನ್ನಾಗೈತೆ.
ಹೇಗಿತ್ತು?
ಇಲ್ಲಿ ಯಾವಾಗಲೂ ರಶ್ ಇರುತ್ತೆ.
ಇಲ್ಲಿ ರಶ್ ಇರುತ್ತೆ ಯಾವಾಗ್ಲೂ. ಇವತ್ತೊಂದು ಮಂತ್ ಹಿಂದೆ, ವಾವ್, ಬ್ಯೂಟಿಫುಲ್ ಮೆಮೊರಿ. ಒಂದು ಮಂತ್ ಕಳೆದೋಯ್ತು ಮದುವೆ ಆಗಿ. ಖುಷಿನಾ ಏನು? ಖುಷಿನಾ? ತಿಂಡಿ ತಿನ್ನೋಣ ಗಾಯ್ಸ್, ಹೊಟ್ಟೆ ಹಸಿತಾ ಇದೆ. ಈಗ ಆಲ್ರೆಡಿ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಕಾಲು, ಹನ್ನೊಂದು ಕಾಲಾಗಿದೆ.
ಒಂದು ಇದು ಇದ್ದು ನೋಡು, ಗೌರವ ಇದ್ದು ಅಂದ್ರೆ ಅದೇನೆ. ಹಾಂ, ಅದು ಅನ್ನೋದು.
ಬಸ್ ಬರ್ತಿದೆ ಈ ಕಡೆ ಬಾ. ಗೈಸ್, ಇವತ್ತು Monday, so morning ten thirty. Good morning ಎಲ್ಲರಿಗೂ. ಆ್ಯಂಡ್ ನೆನ್ನೆ ಮದುವೆ ಆಗಿ ಒನ್ ಮಂತ್ ಆನಿವರ್ಸರಿಗೆ ದೇವಸ್ಥಾನಗಳಿಗೆಲ್ಲ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಇವತ್ತು ಮಾರ್ನಿಂಗ್ ಟಿಫನ್ಗೆ ಏನು ಶಾವಿಗೆ ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ಶಾವಿಗೆ ಉಪ್ಪಿಟ್ಟನ್ನ ಮಾಮೂಲಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಮಾಡೋದು ಗೈಸ್. ಅದೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಇವತ್ತು ಮಾರ್ನಿಂಗ್ ತಿಂಡಿಗೆ ಬ್ರೇಕ್ಫಾಸ್ಟ್ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಇವತ್ತು ಮಂಡೇ ಅಲ್ವಾ ಗಾಯ್ಸ್, ಕೆಲಸ ಇದ್ದೇ ಇರುತ್ತೆ. ಮನೆ ಕ್ಲೀನ್ ಮಾಡಬೇಕು, ಪೂಜೆ ಮಾಡಬೇಕು, ಎಲ್ಲ ಮಾಡಬೇಕು. ಸೊ ತಿಂಡಿ ಮಾಡೋದು ಲೇಟ್ ಆಗಿದೆ ಇವತ್ತು, ಹನ್ನೊಂದು ಕಾಲು ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಈ ವಾರದ ದಿನ ಕೆಲಸ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಎಲ್ಲ ಪೂಜೆನ ಮುಗಿಸ್ಬಿಟ್ಟೆ ತಿಂಡಿ ಮಾಡೋಕ್ಕಾಗೋದು ಅಷ್ಟೇ ಗಾಯ್ಸ್. ಇವಾಗ ಪೂಜೆ ಎಲ್ಲ ಮುಗಿಸಾಯಿತು, ಪೂಜೆ ಮುಗಿಸಿದ್ದೀವಿ. ದೇವ್ರಿಗೆ ದೀಪ ಎಲ್ಲ ಹಚ್ಚಾಗಿದೆ. ಈಗ ತಿಂಡಿ ಪ್ರಿಪೇರ್ ಮಾಡ್ತೀವಿ. ತಿಂಡಿ ಒಂದು ರೆಡಿ ಮಾಡಿಬಿಟ್ರೆ ಅಷ್ಟೇ ಗಾಯ್ಸ್. ಇಲ್ಲಿ ವೈದ್ಯನಾಥೇಶ್ವರ ಟೆಂಪಲ್ಗೆ ಬಂದಿದ್ದೀವಿ ಗಾಯ್ಸ್. ನೋಡಿ ಪೂಜೆ ನಡೀತಾ ಇದೆ. ಇಲ್ಲೆಲ್ಲರೂ ಗರ್ಲ್ಸ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ಯಾರಿ ಉಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಎಲ್ಲರೂ ಇವತ್ತೇನೋ ಸ್ಪೆಷಲ್ ಅನ್ಸುತ್ತೆ, ಸೊ ಎಲ್ಲ ಸ್ಯಾರಿ ಉಟ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ನಮ್ಮ ಮಮ್ಮಿ ನೋಡಿ ಡಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ. ಡಲ್ಲಿ ಯಾಕೆ ಮಮ್ಮಿ ತಲೆನೋವಾ? ನಮ್ಮ ಮಮ್ಮಿ ತಲೆನೋವು. ಸೊ ಅದಕ್ಕೆ ನೋಡಿ ಎಲ್ಲರೂ ಒಬ್ಬೊಬ್ರು ಒಂದೊಂದು ಸ್ಯಾರಿ ಸ್ಯಾರಿ ಎಲ್ಲ ಹಾಕೊಂಡು ಹೋಗ್ತಿದ್ದಾರೆ.
ಪ್ರತಿ ಸೋಮವಾರ ನಾವು ಇಲ್ಲಿ ವೈದ್ಯನಾಥೇಶ್ವರ ಸನ್ನಿಧಿ ಅಂತ ಇಲ್ಲಿ, ಇದು ಜಾಕಿ ಕ್ವಾರ್ಟರ್ಸ್ ಹತ್ರ ಬರುತ್ತೆ ಗೈಸ್. ಇಲ್ಲಿಗೆ ಪ್ರತಿ ಸೋಮವಾರ ಮಿಸ್ ಮಾಡ್ದಂಗೆ ಬಂದೇ ಬರ್ತೀವಿ ನಾವೆಲ್ಲ. ನಾನು ನಮ್ಮ ಮಮ್ಮಿ ಬಂದೇ ಬರ್ತೀವಿ. ನಮ್ಮ ಡ್ಯಾಡಿ ಕೂಡ ಬರ್ತಾರೆ, ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಇವತ್ತು ಬಂದಿಲ್ಲ. ಸೊ ನಾವಿಬ್ಬರು ಬಂದಿದ್ದೀವಿ ಇವಾಗ. ಈಗ ಇಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದ ಕೊಟ್ ಕೊಡ್ತಾರೆ, ನಾವು ಇಸ್ಕೊಂಡು ಮನೆಗೆ ಹೋಗೋದು ಗೈಸ್. ನೋಡಿ ಗೈಸ್, ಇಲ್ಲಿ ಗರ್ಲ್ಸ್ ಎಲ್ಲ ಸ್ಯಾರಿ ಉಟ್ಕೊಂಡು
ಹ್ಮ್ ಹ್ಮ್ ಇದು ಅವಲಕ್ಕಿ
ಕೇಸರಿ ಬಾತ್ ಮತ್ತೆ ಅವಲಕ್ಕಿ ಪುಳಿಯೋಗರೆ ಅಂತಾರಲ್ಲ, ಅದನ್ನ ಕೊಟ್ಟಿದ್ದಾರೆ. ಮಮ್ಮಿ ಕೊಡ್ತಾ ಇದ್ದಾರೆ ತಿನ್ನಿ ಪ್ರಸಾದನ ಗೈಸ್.
ತುಂಬ ಚೆನ್ನಾಗಿದೆ.
ಪ್ರಸಾದ ಸಿಕ್ಕೋಕೆ ಪುಣ್ಯ ಮಾಡಬೇಕು ಗೈಸ್, ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಸೊ ಇವಾಗ ನಮ್ಮ ಡ್ಯಾಡಿ ತಗೊಂಡು ಬಂದರು, ಹೊರಗಡೆ ಹೋಗಿದ್ರು. ಆವಾಗ ಇದನ್ನ ತಗೊಂಬ ಈ ಥರ ಸಿಕ್ಕಿದ್ರೆ ತಗೊಂಡ್ಬನ್ನಿ ಡ್ಯಾಡಿ ಅಂತ ಹೇಳಿದ್ದೆ. ಸೊ ಇದನ್ನು ತಗೊಬಂದಿದ್ದಾರೆ. ನಂಗಂತೂ ತುಂಬ ಇಷ್ಟ ಅದು. ಅದೇನು ಗೊತ್ತಾ ಗೈಸ್, ಪ್ಲಾಸ್ಟಿಕಲ್ಲಿ ಸಾಲ್ಟ್ ಹಾಕಿಟ್ಟರೆ ಇಟ್ಟರೆ ಒಂಥರ ನೀರು ನೀರು ಥರ ಬಿಟ್ಕೊಂಡ್ಬಿಡುತ್ತೆ. ಸೊ ಈ ಥರ ಕ ಅಫೋರ್ಡಬಲ್ ರೇಟಲ್ಲಿ ಕಮ್ಮಿ ರೇಟಿಗೆ ಸಿಕ್ಕಿದ್ರೆ ತಗೊಂಬನ್ನಿ ಅಂತ ಹೇಳಿದ್ದೆ. ನೀವು ನಂಬ್ತಿರೋ ಬಿಡ್ತಿರೋದು ಎಷ್ಟು ಗೊತ್ತಾ ಗೈಸ್? ನಂಗೆ ರೇಟ್ ಹೇಳಬೇಕು ಏನೋ ಗೊತ್ತಿಲ್ಲ. ಬೇರೆ ಕಡೆ ಆ ಥರ ಈ ರೇಟಿಗೆ ನಿಮ್ಗೆ ಸಿಗದೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ತುಂಬ ಕಮ್ಮಿ ರೇಟಲ್ಲಿ ಸಿಕ್ಕಿದೆ ನನಗೆ. ಆಮೇಲೆ ಇದೊಂದು ಕಪ್ಪು ನಂಗೆ ತುಂಬ ಇಷ್ಟ ಆಯಿತು, ಇದನ್ನು ತಗೊಬಂದಿದ್ದಾರೆ ಡ್ಯಾಡಿ. ಚೆನ್ನಾಗಿದೆ, ಬಟ್ ಯೂಸ್ ಮಾಡ್ತಾ ಮಾಡ್ತಾ ಒಡೆದೋಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಶೋಕೇಸ್ಗಳಿದೆಯಲ್ಲ, ಅದಕ್ಕೆ ಶೋಕೇಸ್ಗಾದರೂ ಇಡ ಇಡೋಣ ಅಂತ ಅಂದ್ಬಿಟ್ಟು ಇದನ್ನು ತಂದಿದ್ದಾರೆ. ಎಷ್ಟು ಸಿಕ್ಸ್ ಪೀಸ್ ಇದೆ ನೋಡಿ. ಇದೊಂದು ಒಂದು ಪುಡಿದು ಒಂದು ಕಲ್ಲಿಂದು ಇಡೋಕ್ಕೆ ಈ ಜರಡಿನ ತಂದಿದ್ದಾರೆ. ನಂಗಂತೂ ತುಂಬ ಇಷ್ಟ ಆಯಿತು ಗೈಸ್.
ಈಗಲೇ ನೀವೆಲ್ಲರೂ ಕೇಳದವರೇ.
ಇದೆಲ್ಲ ಕಾಸ್ಟ್ಲಿ ಗೈಸ್. ಹೊರಗಡೆ ಹೋದರೆ ಇದನ್ನೇ ಎಷ್ಟು ರೇಟಿಗೆ, ಇಷ್ಟು ಕಮ್ಮಿ ರೇಟಿಗೆ ಸಿಕ್ಕಿರೋದು ನನಗೆ ಫುಲ್ ಆಶ್ಚರ್ಯ. ಹೌದಾ ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ಹೊರಗಡೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಯಾವ ರೇಟು ಎಲ್ಲಿ ಯಾವ ಥರ ರೇಟ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಕಮ್ಮಿ ರೇಟ್ ಸಿಕ್ತಲ್ಲ, ನನಗಂತೂ ಫುಲ್ ಖುಷಿ. ತಂದ್ರಲ್ಲ, ಕೊನೆಗೂ ತಂದ್ರಲ್ಲ ನಮ್ಮ ಡ್ಯಾಡಿ ಅಂದ್ಬಿಟ್ಟು. ಓಕೆ ಗೈಸ್, ಆಮೇಲೆ ಸಿಗ್ತೀನಿ.
ಆದರೆ ನೆಕ್ಸ್ಟ್ ಡೇ ಗಾಯ್ಸ್, ನಾವಿಬ್ಬರು ಹೊರಗಡೆ ಸ್ವಲ್ಪ ಕೆಲಸ ಇತ್ತು. ಸೊ ಕೆಲಸ ಮುಗಿಸ್ಕೊಂಡು ಬರೋಣ ಹಾಗೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಆಗ ಅಲ್ಲೇ ಹೋಟೆಲ್ಗೆ ಹೋಗಿದ್ವಿ. ಹೋಟೆಲ್ಗೆ ಹೋದಾಗ ದೋಸೆ ಆರ್ಡರ್ ಮಾಡ್ಕೊಂಡು ತಿಂತಾಯಿದ್ದೀವಿ. ನಾನು ಮನೆಯಲ್ಲಿ ಊಟ ತುಂಬ ಚೆನ್ನಾಗಿ ತಿಂದ್ಬಿಟ್ಟಿದ್ದೆ. ಸೊ ನಾನ್ ವೆಜ್ ಮಾಡಿದರು. ಸೊ ಅದಕ್ಕೆ ಒಂದೇ ಒಂದು ದೋಸೆ ಆರ್ಡರ್ ಮಾಡಿಕೊಂಡು, ನಂಗೆ ಬೇಡ ಅಂದರೂ ಅವರೇ ತಿನ್ನಿಸ್ತಾಯಿದ್ರು. ಬೇಡ ಅಂತಂತ ಹೇಳ್ತಾನೇ ಇದ್ದೆ ನಾನು. ಯಾಕಂದರೆ ಮನೆಯಲ್ಲಿ ಚಿಕನ್ ಮಟನ್ ಎಲ್ಲ ಮಾಡಿಬಿಟ್ಟಿದ್ರು, ಹೊಟ್ಟೆ ಫುಲ್ ಲೋಡ್ ಆಗಿಬಿಟ್ಟಿತ್ತು ಗೈಸ್. ಅದಕ್ಕೆ ನಂಗೆ ಸ್ವಲ್ಪ ಅಲ್ಲಿ ಪಲ್ಯ ಇದೆಯಲ್ಲ ಅದನ್ನು ತಿನ್ನಿಸಿ ಅಂತ ಹೇಳಿದೆ. ನನಗಂತೂ ತಿನ್ನೋಕ್ಕೆ ಆಗಲಿಲ್ಲ ಗೈಸ್. ಅದಕ್ಕೆ ಅವ್ರು ಸ್ವಲ್ಪ ನಾನು ಒಬ್ಬನೇ ತಿನ್ನೋಕ್ಕಾಗಲ್ಲ, ನೀವು ತಿನ್ನಬೇಕು ಅಂತ ಅಂದ್ಬಿಟ್ಟು ಫೋರ್ಸ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರ ಖುಷಿಗೋಸ್ಕರ ತಿನ್ನಲೇಬೇಕು ಅಂತ ಅಂದ್ಬಿಟ್ಟು ಒಂದು ಟೂ ತ್ರೀ ಬೈಟ್ಸ್ ನಾನು ಕೂಡ ತಿಂದೆ ಗಾಯ್ಸ್ ಅವ್ರ ಜೊತೆಗೆ. ಅವ್ರ ಜೊತೆಗೆ ತಿನ್ನಲಿ, ಇಲ್ಲಾಂದರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಹಾಗೆ ಸಿಂಪಲ್ಲಾಗಿ ದೋಸೆ ತಿಂದ್ಕೊಂಡು ಕೆಲಸ ಇತ್ತು ಅದನ್ನು ಮುಗಿಸ್ಕೊಂಡು ನಾವು ಮನೆಗೆ ಹೋದ್ವಿ ಗಾಯ್ಸ್. ಆ್ಯಂಡ್ ನೆಕ್ಸ್ಟ್ ಹಾಗೆ ಹೊರಗಡೆ ಹೋಗಿದ್ದಾಗ ಬೇಕ್ರಿಗೆ ಹೋಗಿದ್ವಿ. ಬೇಕ್ರಿಗೆ ಹೋದಾಗ ತಿನ್ನೋ ಐಟಮ್ಸ್ ಎಲ್ಲ ತೊಗೊಂಡ್ವಿ. ಅಂದರೆ ಮಿಕ್ಸ್ಚರು, ಕೇಕ್ ಅದೆಲ್ಲ ಪಾರ್ಸಲ್ ಮಾಡಿಸ್ಕೊಂಡಿದ್ವಿ. ಹಾಗೆ ಅಲ್ಲಿ ಒಂದು ವೆಜ್ ಪಪ್ಸ್ ತಿನ್ನೋಣ ಅಂದ್ಬಿಟ್ಟು ಇಬ್ಬರು ವೆಜ್ ಪಪ್ಸ್ ತಿಂತಾಯಿದ್ದೀವಿ. ಜಸ್ಟ್ ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ Kavya Kurubas YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching.